ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ವಿಡಿಯೋ ಸ್ವಲ್ಪ ಕ್ರಾಸಾಗಿ ಬಂದಿದೆ, ಅದಕ್ಕೆ ಸಾರಿ. ಯಾಕಂದರೆ ಇನ್ನೆಲ್ಲೋ ಇಡೋ ಅಷ್ಟು ಜಾಗ ಇಲ್ಲ. ಹೀಗೇ ಮಾತಾಡ್ತೀನಿ. ಒಂದು ಮಾತು, ಬೇರೆಯವ್ರ ಸಂಸಾರ ಹಾಳು ಮಾಡೋಕ್ಕಿಂತ ಮುಂಚೆನೇ ನಿಮಗೂ ಮನುಷ್ಯತ್ವ ಇದೆ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಒಂದು ಮಾತು, ನೀವು ಒಂದು ಹೆಣ್ಣೆ ಅಲ್ವಾ? ಓಪನಾಗಿ ಇದು ಎಲ್ಲ ಹೆಣ್ಮಕ್ಳಿಗೂ, ಎಷ್ಟು ಹೆಣ್ಮಕ್ಳಿಗೆ ಆಗಿರುತ್ತೆ, ಬಟ್ ಯಾರೂ ಹೇಳ್ಕೊಳಕ್ಕೆ ಇಷ್ಟಪಡಲ್ಲ. ಹೀಗೆ ಮೊಬೈಲ್ ನೋಡ್ತಿದ್ದಾಗ ಎಲ್ಲೋ ರೀಲ್ಸಲ್ಲಿ ನೋಡಿದ ನೆನಪು. ಯಾಕಪ್ಪ ಅಂತ ಅಂದರೆ ಹೆಂಡ್ತಿನ ಚೆನ್ನಾಗಿ ನೋಡ್ಕೊಳ್ಳಲ್ಲ, ಬೇರೆ ಕಡೆ ಹೋಗಿ ಅವರ ಜೀವನ ನಡೆಸ್ತಿರ್ತಾರೆ ಗಂಡು ಮಕ್ಕಳು. ಇನ್ನು ಹೆಣ್ಮಕ್ಳು ವಿಷಯಕ್ಕೆ ಬಂದರೆ, ಹೆಣ್ಮಕ್ಳು ಆಲ್ಮೋಸ್ಟ್ ಎಲ್ಲರೂ ಅಂತಲ್ಲ, ಅರ್ಥ ಮಾಡ್ಕೊಳ್ಳಿ. ನೀವು ನಿಮ್ಮ ಗಂಡಂದಿರನ್ನು ಅರ್ಥ ಮಾಡ್ಕೊಳ್ಳಿ, ಅವರು ಅಷ್ಟೇ ನಿಮ್ಮನ್ನು ಅರ್ಥ ಮಾಡ್ಕೋಬೇಕು. ಇದು ಮನದಾಳದ ಮಾತು ಅಂತನಾದರೂ ಅಂದ್ಕೊಳ್ಳಿ, ಇಲ್ಲ ಫ್ರೆಂಡಾಗಿ ಹೇಳ್ತಿದ್ದೀನಿ ಅಂತನಾದರೂ ಅಂದ್ಕೊಳ್ಳಿ. ಏನಪ್ಪ ಅಂತ ಅಂದರೆ, ಜೀವನ ಎಲ್ಲ ಥರನೂ ಬರುತ್ತೆ. ಸೋಲು ಇರುತ್ತೆ, ಗೆಲುವು ಇರುತ್ತೆ, ನೋವು ಇರುತ್ತೆ, ಕಷ್ಟನೂ ಇರುತ್ತೆ ಅಲ್ವಾ? ಇವಾಗ ಜೀವನದಲ್ಲಿ ಏನು ನಡೀತಿದೆ ಅನ್ನೋಕ್ಕಿಂತ ಅದು ಯಾಕೆ ಆಗ್ತಿದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು, ತಿದ್ದಿ ನಡಿಬೇಕು. ತಿದ್ದಿ ನಡೀದೇ ಇದ್ದವ್ರಿಗೆ ಏನೂ ಮಾಡೋಕ್ಕಾಗಲ್ಲ, ಯಾಕಂದರೆ ಅವ್ರಿಗೆ ಜೀವನದಲ್ಲಿ ಅವ್ರ ವ್ಯಾಲ್ಯೂ ಏನು ಅಂತ ಗೊತ್ತಿರಲ್ಲ. ನಿಮಗೆಲ್ಲರಿಗೂ ಒಂದು ಪ್ರಶ್ನೆ ಹುಟ್ಟಿರ್ಬೋದು, ಏನಪ್ಪ ಇವ್ರು ಈ ಥರ ಮಾತಾಡ್ತಿದ್ದಾರೆ ಯಾಕೆ ಅಂತ. ಬಟ್ ನೋವು ಎಲ್ಲರಿಗೂ ಆಗುತ್ತೆ, ಅದನ್ನು ತೋರಿಸ್ಕೊಳ್ಳೋದ್ರಲ್ಲಿ ಹೊರಗಡೆ ಪ್ರಪಂಚಕ್ಕೆ ಏನಿಲ್ಲ. ಬಟ್ ನಮಗೆ ಫೀಲ್ ಫೀಲ್ ಬೆಟರ್ ಅನಿಸುತ್ತೆ ಅಷ್ಟೇ, ಹೇಳ್ಕೊಂಡೆ ನಾನು ಒಬ್ರ ಹತ್ರ ಅಂತ. ಹುಡುಗ ಆಗಿದ್ರು ಅಷ್ಟೇ, ಹುಡುಗಿ ಆಗಿದ್ರು ಅಷ್ಟೇ, ನಿಮ್ಮನ್ನು ನಂಬಿ ಬಂದಿರೋರಿಗೆ ಮೋಸ ಮಾಡಬೇಡಿ, ಓಕೆನಾ? ಇದನ್ನು ಹೇಳೋಕೆ ಇಷ್ಟಪಡ್ತೀನಿ. ಜೊತೆಗೆ ಹಾಳು ಮಾಡೋ ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೀನಿ, ಅವ್ರಿಗೆ ಸಂಸಾರಗಳಿರುತ್ತೆ ಅಲ್ವಾ? ನೀವು ಬೇರೆಯವ್ರ ಜೀವನದಲ್ಲಿ ತಲೆ ಹಾಕೋಕ್ಕಿಂತ ಮುಂಚೆನೇ ಅದು ನಿಮಗೆ ಅಂತ ಇದ್ದರೆ ನಿಮ್ದಾಗಿ ಪಡ್ಕೊಬಿಡಿ, ಯಾವುದೇ ಆದರೂ ಅಷ್ಟೇ. ಮಧ್ಯ ಎಂಟ್ರಿಯಾಗಿ ಅವ್ರ ಜೀವನ ಹಾಳು ಮಾಡೋಕ್ಕೆ ಹೋಗ್ಬೇಡಿ, ಹುಡುಗ ಹುಡುಗಿ. ಮೊನ್ನೆ ಎಲ್ಲ ನೀವೆಲ್ಲ ನ್ಯೂಸ್ ನೋಡಿದರೆ ಗೊತ್ತಾಗುತ್ತೆ, ರೆಡ್ ಹ್ಯಾಂಡಾಗಿ ಹೆಂಡ್ತಿ ಹೋಗಿ ಹಿಡ್ದು ಗಂಡನ್ನ. ಈ ಥರ ಪರಿಸ್ಥಿತಿ ಗಂಡು ಮಕ್ಕಳು ತಂದ್ಕೋಬೇಡಿ, ಹೆಣ್ಮಕ್ಳು ತಂದ್ಕೋಬೇಡಿ. ಯಾಕಂತಂದರೆ ಸಂಸಾರದ ಗುಟ್ಟು ಈಚೆ ಪಬ್ಲಿಕ್ ಎಲ್ಲ ನೋಡ್ತಲ್ವ, ಅದಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಷ್ಟೇ, ಇನ್ನೇನೂ ಇಲ್ಲ. ಸೊ ತಪ್ಪು ಮಾಡ್ತೀರಾ ಇಲ್ಲ ಅಂತ ಹೇಳಲ್ಲ, ಅದನ್ನು ತಿದ್ದಿ ನಡೀರಿ. ಒಂದು ಅವಕಾಶ ಎಲ್ಲರಿಗೂ ಇದ್ದೇ ಇರುತ್ತೆ. ಹಾಗಂತ ಮನೇನೂ ಬೇಡ, ಹೆಂಡ್ತಿನೂ ಬೇಡ, ಮಕ್ಕಳು ಬೇಡ ಅಂತ ಬಿಟ್ಬಿಡ್ಬೇಡಿ. ನೀವು ಹೆಂಡ್ತಿದ್ದೀರು ಅಷ್ಟೇ, ಗಂಡ ಬೇಡ, ಮಗು ಬೇಡ, ಮನೆ ಬೇಡ ಅಂತಲೂ ಬಿಟ್ಬಿಡ್ಬೇಡಿ.
ಹೇಳ್ಬೇಕು ಅನ್ನಿಸ್ತು, ನಾನು ಈ ವಿಷಯನ ಶೇರ್ ಮಾಡಿಕೊಂಡೆ. ಅಂದರೆ ಹೇಳ್ಕೋಬೇಕು ಅನ್ನಿಸ್ತು, ಅದಕ್ಕೆ ಹೇಳ್ಕೊಂಡೆ. ಯಾಕಪ್ಪ ಅಂತಂದರೆ ರೆಡ್ ಹ್ಯಾಂಡಾಗಿ ಅವ್ಳು ಅವಳು ಎಷ್ಟು ಅಳ್ತಿದ್ಲು ಅಂತ ಅವಳ ನೋವು ಅವಳಿಗೆ ಗೊತ್ತಿರುತ್ತೆ. ಅವಳು ಎಷ್ಟು ಸತಿ ಹೇಳಿದಾಳೋ ಏನೋ ಗೊತ್ತಿಲ್ಲ ಅವಳ ಗಂಡಂಗೆ, ಅವ್ನು ತಿದ್ದಿ ನಡೆದಿಲ್ಲ ಅನಿಸುತ್ತೆ ಮೇ ಬಿ. ಅದಕ್ಕೋಸ್ಕರ ಪಬ್ಲಿಕ್ಕಲ್ಲಿ ಮಾನ ಮರ್ಯಾದೆ ತೆಗ್ದಿದ್ದಾಳೆ ಗಂಡಂದು. ಸೊ ಇವಾಗ ಅವಳ ಫೀಲ್ ಏನಿರುತ್ತೋ ಗೊತ್ತಿಲ್ಲ, ಯಾರೂ ಹೇಳೋಕ್ಕಾಗಲ್ಲ. ಮನಸ್ಸು ಮನಸ್ಸಲ್ಲಿ ನೋವುಗಳು ಅನುಭವಿಸ್ದಾಗಲೇ ಆ ವ್ಯಕ್ತಿಗೆ ಅರ್ಥ ಆಗೋದು. ಪ್ಲೀಸ್ ಈ ಮಾತನ್ನ ಯಾರೂ ತಪ್ಪು ತಿಳ್ಕೊಬೇಡಿ. ಗಂಡು ಮಕ್ಕಳೇ ನೋಡ್ತಿರಲಿ, ಹೆಣ್ಮಕ್ಳೇ ನೋಡ್ತಿರಲಿ, ಆದಷ್ಟು ಜೀವನ ಸರಿಪಡಿಸ್ಕೊಳ್ಳಿ. ಒಂದೇ ಸತಿ ಬರೋದು, ಎಷ್ಟು ದಿನ ಇರ್ತೀವೋ ಖಂಡಿತವಾಗ್ಲೂ ಯಾರಿಗೂ ಗೊತ್ತಿಲ್ಲ. ಆದರೆ ಎಲ್ಲರೂ ಪ್ರೀತಿ ಮಾಡ್ತೀರಾ, ಮದುವೆ ಆಗಿ ಆಗಲಿಲ್ವಾ ಬೇಡ, ಚೆನ್ನಾಗಿರಲಿ ಅಂತ ಬಿಟ್ಬಿಡಿ. ಅವ್ರ ಪಾಡಿಗೆ ಅವರು ಅವ್ರ ಜೀವನನ ಚೆನ್ನಾಗಿ ನೋಡ್ಕೊತಾರೆ. ದೇವರು ನಮಗೆ ಅಂತ ಒಂದು ಜೀವನನ ಸೃಷ್ಟಿ ಮಾಡಿರ್ಬೇಕಾದ್ರೆ ಅದನ್ನು ಕಳ್ಕೊಳಕ್ಕಾದ್ರೂ ಇಲ್ಲ ಅಂತ ಅಂದರೆ ಹಾಳು ಮಾಡೋಕ್ಕೆ, ಹಾಳು ಮಾಡೋ ಮನೆ ಮುರಿಯೋ ಕೆಲಸಗಳಿಗೆ ಹೋಗಬೇಡಿ. ಸೊ ನಿಮ್ಮ ಫ್ಯಾಮಿಲಿಗೂ ನೋವಾಗುತ್ತೆ, ಅವ್ರ ಫ್ಯಾಮಿಲಿಗೂ ನೋವಾಗುತ್ತೆ. ಸೊ ದಯವಿಟ್ಟು ಎಲ್ಲ ತಿದ್ದು ನಡೀರಿ, ರೆಸ್ಪೆಕ್ಟ್ ಕೊಡಿ ಅಷ್ಟೇ. Thank you. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ.